ನರಿಯಂದಡ ಗ್ರಾಮ ಪಂಚಾಯಿತಿಯ ಕೆಡಿಪಿ ಸಭೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೋಡಿರ ವಿನೋದ್ ನಾಣಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಂಚಾಯಿತಿ ಸಭಾಂಗಣದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮದಲ್ಲಿರುವ ಸಮಸ್ಯೆಗಳನ್ನು ಸರಿಪಡಿಸಬೇಕೆಂದು ಪಂಚಾಯಿತಿ ಸದಸ್ಯರು ಅಧಿಕಾರಿಗಳನ್ನು ಒತ್ತಾಯಿಸಿದರು. ಗ್ರಾಮದ ವಿದ್ಯುತ್ ಸಮಸ್ಯೆ ಬಗ್ಗೆ ಗ್ರಾಮ ಪಂಚಾಯಿತಿ ನಿಕಟಪೂರ್ವ ಅಧ್ಯಕ್ಷ ರಾಜೇಶ್ ಅಚ್ಚಯ್ಯ ಮಾತನಾಡಿ, ಮುಂದಿನ ಗ್ರಾಮ ಸಭೆಯ ಮುಂಚಿತವಾಗಿ ಚೆಸ್ಕಾಂ ಇಲಾಖೆಯ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕು. ಮಳೆಗಾಲಕ್ಕೂ ಮುಂಚಿತವಾಗಿ ಮರದ ಕೊಂಬೆ ಕಡಿದು ವಿದ್ಯುತ್ ಅಡಚಣೆಯಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಅಧಿಕಾರಿಗಳಿಗೆ ಒತ್ತಾಯಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಮೂರ್ನಾಡು ಚೆಸ್ಕಾಂ ಅಭಿಯಂತರ ತೇಜ ಅವರು, ಗ್ರಾಮದಲ್ಲಿರುವ ವಿದ್ಯುತ್ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸಲಾಗುವುದೆಂದು ಭರವಸೆ ನೀಡಿದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ ಮಾತನಾಡಿ, ಕಡಂಗ ಪಟ್ಟಣದಲ್ಲಿ ಟ್ರಾಫಿಕ್ ಸಮಸ್ಯೆ ತಲೆದೋರಿದ್ದು ಪೊಲೀಸ್ ಇಲಾಖೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಸಿಬ್ಬಂದಿ ಅಥವಾ ಹೋಂ ಗಾರ್ಡ್ಗಳನ್ನು ಪಟ್ಟಣದಲ್ಲಿ ನಿಯೋಜಿಸಿ ಟ್ರಾಫಿಕ್ ಸಮಸ್ಯೆ ನಿಯಂತ್ರಿಸಲು ಕ್ರಮ ಕೈಗೊಳ್ಳಬೇಕು. ಗ್ರಾಮಗಳಲ್ಲಿ ಪೊಲೀಸ್ ಬೀಟ್ ಸಂಚಾರ ಹೆಚ್ಚಿಸಬೇಕೆಂದು ಪೊಲೀಸ್ ಇಲಾಖೆಗೆ ಒತ್ತಾಯಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ವಿರಾಜಪೇಟೆ ಸಹಾಯಕ ಪೊಲೀಸ್ ಅಧಿಕಾರಿ ಬಿಕೆ ಮೋಹನ್, ಕಡಂಗ ಪಟ್ಟಣದಲ್ಲಿ ವಾಹನ ನಿಲುಗಡೆಗೆ ತಿಂಗಳಲ್ಲಿ 15 ದಿನ ಒಂದು ಬದಿ, ಉಳಿದ 15 ದಿನ ಮತ್ತೊಂದು ಬದಿಯಲ್ಲಿ ನಿಲುಗಡೆ ಮಾಡುವಂತೆ ಹಾಗೂ ಎಲ್ಲಾ ದಿನ ಬೀಟ್ ಪೊಲೀಸ್ ನಿಯೋಜಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಗ್ರಾಮದಲ್ಲಿ ಮಾದಕ ವಸ್ತು ಬಳಕೆ ಮಾಡುವ ಅಥವಾ ಇನ್ಯಾವುದೇ ಪ್ರಕರಣ ಕಂಡುಬಂದರೆ ಕೂಡಲೇ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡುವಂತೆ ಕೋರಿದರು. ಚೆಯ್ಯಂಡಾಣೆ ಪ್ರಾಥಮಿಕ ಶಾಲೆಯ ದುರಸ್ತಿ ಬಗ್ಗೆ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ ಸಭೆಯಲ್ಲಿ ಅಧಿಕಾರಿಗಳ ಗಮನ ಸೆಳೆದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಿಕ್ಷಣ ಇಲಾಖೆಯ ಸಿಆರ್ಪಿ ಉಷಾ, ಆದಷ್ಟು ಬೇಗ ಹೊಸ ಕಟ್ಟಡಕ್ಕೆ ಅನುಮತಿ ದೊರೆಯಲು ಪ್ರಯತ್ನ ನಡೆಸುವುದಾಗಿ ತಿಳಿಸಿದರು. ಅರಣ್ಯ ಇಲಾಖೆಯ ಬಗ್ಗೆ ಅರಣ್ಯಾಧಿಕಾರಿ ಮಾಲ್ತೇಶ್, ಆರೋಗ್ಯ ಇಲಾಖೆಯ ಬಗ್ಗೆ ಕನಕಾವತಿ, ಕೃಷಿ ಇಲಾಖೆಯ ಬಗ್ಗೆ ನಾರಾಯಣ ರೆಡ್ಡಿ, ತೋಟಗಾರಿಕೆ ಇಲಾಖೆಯ ಬಗ್ಗೆ ಶಿವಕುಮಾರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬಗ್ಗೆ ಶೀಲಾ, ಆರಕ್ಷಕ ಇಲಾಖೆಯ ಬಗ್ಗೆ ನಾಪೋಕ್ಲು ಠಾಣೆಯ ಎಎಸ್ಐ ಗೋಪಾಲಕೃಷ್ಣ, ಪಶುಪಾಲನೆ ಇಲಾಖೆಯ ಬಗ್ಗೆ ಗುರುರಾಜ್, ಆರೋಗ್ಯ ಯೋಜನೆಯ ಬಗ್ಗೆ ಸಂಯೋಜಕಿ ಶೋಭಾ ಇಲಾಖೆಯಿಂದ ದೊರೆಯುವ ಪ್ರಯೋಜನಗಳ ಕುರಿತು ಸಭೆಯಲ್ಲಿ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ, ಅಭಿವೃದ್ಧಿ ಅಧಿಕಾರಿ ಆಶಾ ಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ಹೇಳಿದೀವಿ, ಕಡಂಗದಲ್ಲಿ ಟ್ರಾಫಿಕ್ ಪ್ರಾಬ್ಲಮ್, ಎರಡೂ ಕಡೆ ಪಾರ್ಕಿಂಗ್ ಮಾಡ್ತಾರೆ. ಆ ಪಾರ್ಕಿಂಗ್ ಮಾಡುವ ಜಾಗಕ್ಕೆ ನೀವೊಂದು ಹೋಮ್ ಗಾರ್ಡ್ ಆದ್ರೂ ಕಳ್ಸ್ಕೊಡಿ, ಒಂದು ಸ್ವಲ್ಪ ದಿವಸಕ್ಕಾದ್ರೂ ಒಂದು ಟ್ರಯಲ್ ಕೊಡೋದು. ನಾವು ಏನಾದ್ರು ಪಾರ್ಕಿಂಗ್ ಕೇಳಿದ್ರೆ ಅಲ್ಲಿಂದ ಒಂದು ದೊಡ್ಡ ಲಿಸ್ಟೇ ಬಂತು ನಮಗೆ. 25 ಬ್ಯಾರಿಕೇಡ್ ಕೊಡಿ, 100 ಇದು ಮಾಡ್ಕೊಡಿ, ಸೂಚನಾ ಫಲಕ ಕೊಡಿ. ಅದೇ ಅಲ್ಲಿ ಏನಂತಂದ್ರೆ, ನೀವು ಈಗ ನಾವು ನೋಡಿದ್ವಿ ಹಳೆ 2-3 SS ಇರ್ಬೇಕಾದ್ರೆ ಅವ್ರು ಬರ್ಬೇಕಾದ್ರೆ ಆ ಸಿಸ್ಟಮ್ ಅಲ್ಲಿ ನಿಲ್ತಾ ಇತ್ತು, ಜೀಪ್ ಕಾಣ್ಬೇಕಾದ್ರೆ ನಿಲ್ತಿತ್ತು. ಈಗಂದ್ರೆ ಒಂದು ಲಿಂಕೆ ತಪ್ಪೋಗಿದೆ.
ನೀವು ಬೋರ್ಡ್ ಹಾಕಿ ಒಂದೊಂದು ಸೈಡ್ಗೆ 15 ದಿವಸ ಈ ಸೈಡ್ 15 ದಿವಸ.
ಅದನ್ನ ಬೋರ್ಡ್ ಕೊಡ್ತೀವಿ. ಈಗ ಬೋರ್ಡ್ ಒಂದು ಅವಶ್ಯಕತೆ ಇರೋದು ಏನೊಂದು ಒಂದು 10 ಬೋರ್ಡ್ ಅಂತಂದ್ರೆ ಓಕೆ. ನೀವು ಕೇಳಿದ್ರಲ್ಲಿ ಇಷ್ಟು ಬ್ಯಾರಿಕೇಡ್ ಇಷ್ಟು ಅಂತಂದ್ರೆ ಅದೇ ನಮಗೆ ಒಂದು 2-3 ಲಕ್ಷ ಬರುತ್ತೆ.
ಫಸ್ಟ್ ಇವಾಗ ಬೋರ್ಡ್ ಮಾಡಿಕೊಳ್ಳಿ.
ಸದ್ಯಕ್ಕೆ ನಾವು ಬೋರ್ಡ್ ಮಾಡಿ ಕೊಡ್ತೀವಿ. ನೀವು ಅದಕ್ಕಿಂತ ಮೊದಲು ಏನ್ ಮಾಡ್ಬೇಕಂದ್ರೆ ಅಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆಸಿ.
ಸರಿ, ಅದನ್ನು ಮುಚ್ಚಿಟ್ಟುಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ವಿಷಯ ತಿಳಿಸಬಹುದು. ಅದರ ಬಗ್ಗೆ ಕ್ರಮ ತಗೊಳ್ತೀನಿ.
ಮಕ್ಕಳ ಸಹ ಅಷ್ಟೇ, ಮಕ್ಕಳು ಮತ್ತೆ ಸಣ್ಣ ಮಕ್ಕಳನ್ನು ಕಾಫಿ ತೋಟದಲ್ಲಿ ಕೆಲಸಕ್ಕೆ ಸೇರಿಸ್ಕೊಳ್ಬೇಡಿ. ಮೈನರ್ 18 ವರ್ಷದ ಒಳಗಿನ ಮಕ್ಕಳು ಸೇರಿಸ್ಕೊಳ್ಬಾರ್ದು. ಯಾರು ಓನರ್ ಅವರ ಮೇಲೆ ಕ್ರಮ ಆಗುತ್ತೆ. ಮತ್ತೆ ಅಸ್ಸಾಂ ಮಕ್ಕಳು ಅಷ್ಟೇ, ಅಸ್ಸಾಂನಿಂದ ಭಾರಿ ಪ್ರಾಬ್ಲಮ್ ಆಗ್ತಾ ಉಂಟು ಈಗ. ಮೈನರ್ ಹುಡುಗಿಯರು ಏನೆಲ್ಲ ತೊಂದರೆ ಆಗ್ತಾ ಉಂಟು, ಅದನ್ನ ಎಷ್ಟೋ ನಾವು ನಿಭಾಯಿಸ್ತಾ ಬರ್ತಿದ್ದೀವಿ.
ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಬರ್ತಾರೆ, ಅವರು ನಮ್ಮನ್ನ ಕಾಲ್ ಮಾಡ್ತಾರೆ, ನಾವು ಹೇಳಕ್ ಆಗೋದಿಲ್ಲ. ಆಫೀಸ್ ವರ್ಕ್ ಇರುತ್ತೆ, ಬೇರೆ ಆನೆ ಗಲಾಟೆ ಇರುತ್ತೆ, ಬೇರೆ ಕೆಲಸ ಕಾರ್ಯಗಳಿರ್ತದೆ. ಅದ್ರಲ್ಲೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದು ಎನಿ ಟೈಮ್ ತಮ್ಗೆ ಕೋಆಪರೇಟ್ ಮಾಡ್ತೀವಿ, ನೀವು ನಮಗೆ ಕೋಆಪರೇಟ್ ಮಾಡಿ. ಇನ್ನೊಂದು ಹೊಸದಾಗಿ ಹೇಳ್ಬೇಕಂದ್ರೆ,
ಅಂದ್ರೆ ಈ ಮಳೆಗಾಲದ ಮುಂಚೆ ಆನೆ ಹಿಡಿಯೋ ಕಾರ್ಯಕ್ರಮ ಮಾಡಿ, ಇಲ್ಲಾಂದ್ರೆ ಮಳೆಗಾಲದಲ್ಲಿ ದಯವಿಟ್ಟು ಹಿಡಿಯಕ್ಕೆ ಬರ್ಬೇಡಿ.
ಅಲ್ಲ, ಈಗ ಆದೇಶ ಬಂದ ತಕ್ಷಣ ನಾವು ಫಸ್ಟ್ ಪ್ರಿಯಾರಿಟಿ ಇರೋದೇ ನಾವು ಇಲ್ಲಿ ಹೇಳಿದೀವಿ. ಚೆಯ್ಯಂಡಾಣೆ ಮತ್ತು ಪಾಲಂಗಲ್ ಸೈಡ್ ಇದೆಯಲ್ಲ, ಕನ್ನಡ, ಪಾಲಂಗಲ, ಚೆಯ್ಯಂಡಾಣೆ, ಮರಂದೋಡ ಈ ಸೈಡ್ ಅಲ್ಲಿ ಇರ್ತಕ್ಕಂಥ ಕೆಲವೊಂದು ಆನೆಗಳನ್ನ ನಾವು ಹಿಡಿದು ಕಾಲಾಟ್ ಮಾಡಿ.
ಅಲ್ಲ, ಒಂದು ಲೆಟರ್
ಮೇಡಮ್, ಅವ್ರ ಲೆಟರ್ ಮಾಡ್ಬಿಡಿ ಮೇಡಮ್, ಒಂದು 5 ರೂಮಿಗೆ ಅಂತ ಕೊಡಿ.
ಲೆಟರ್ ಕೊಡ್ಬೇಕು
ಒಂದೊಂದು ಕೇಳ್ಬೇಡಿ.
Election
ನಮ್ಗೆ ಎರಡು ಬಿಲ್ಡಿಂಗ್ ಬೀಳ್ಸಿ ಕಟ್ಟಬೇಕು ಅಂತಾನೆ ಕೊಟ್ಟಿದ್ದೀವಿ. ಆಫೀಸ್ ರೂಮ್ ಮತ್ತೆ ಇನ್ನೊಂದು ಇರುವ ರೂಮುಗಳು ತುಂಬಾ
ಹೌದು,
ಅದಕ್ಕೆ ಡೆಮಾಲಿಷ್ಗೆ ಬಂದಿದೆಯಾ ನಿಮ್ಗೆ ಲೆಟರ್?
ಬೀಳುವ ಕಟ್ಟಡ. ಏನು ಇಲ್ಲ, ನಮ್ಗೆ ವಾಪಸ್ ಲೆಟರ್ ಏನು ಬಂದಿಲ್ಲ.
ಹಾ, ಅದನ್ನ ಹೋಗಿ ವಿಚಾರಿಸ್ಬೇಕು ನೀವು.
ಫಾಲೋ ಮಾಡಿ ಮೇಡಮ್, ರಿಸೀವ್ಡ್ ತಗೊಳ್ಳಿ.
ಆಫೀಸ್ BO ಆಫೀಸಲ್ಲಿ ವಿಚಾರಿಸಿ ಅಷ್ಟೇ.
ಇವರ ಲೀಲನ ಕೇಳಿದ್ರೆ BO ಆಫೀಸಲ್ಲಿ.
ಲೀನ್ BRCಗಲ್ಲ, BO ಆಫೀಸಿಗೆ ಹೋಗಿ. BO ಆಫೀಸಲ್ಲಿ ಇವರು ಶ್ರೀನಿವಾಸ್ ಅಥವಾ ಯೋಗಾನಂದ.
ನಾನು ಕೇಳ್ಕೊಳ್ಳೋದು ಅಂತ ಏನಂತಂದ್ರೆ, ನಾವು ಇಷ್ಟು ಟೈಮ್ ನಾವು ಗ್ರಾಮ ಸಭೆಯಲ್ಲಿ ಭಾಗವಹಿಸ್ತಿದ್ವಿ, ವಾರ್ಡ್ ಸಭೆಯಲ್ಲಿ ಭಾಗವಹಿಸ್ತಿದ್ವಿ. ಈ ಸಭೆಗಳಲ್ಲಿ ಭಾಗವಹಿಸಿಕೊಂಡಾಗ ನಾವು ಜನರ ಸ್ಪಂದನೆ, ಜನರು ಏನ್ ಸಮಸ್ಯೆ ಹೇಳ್ತಾರೆ ಅದನ್ನ ಕೇಳ್ಕೊಳ್ಳಿಕ್ಕೆ, ಅವರಿಗೆ ರಿಪ್ಲೈ ಕೊಡ್ಲಿಕ್ಕೆ ಅಥವಾ ಅವರ ಸಮಸ್ಯೆಯನ್ನು ಪೂರೈಸ್ಕೊಳ್ಳಿಕ್ಕೆ ಇರ್ತಿತ್ತು. ಇದು ನಮ್ದೊಂದು ಅಧಿಕಾರಿಗಳ ವರ್ಗದ್ದು ಮತ್ತು ಪಂಚಾಯಿತಿ ಅವರದ್ದು ಒಂದು ಸಮ್ಮೇಳನ ತರ. ನಿಮ್ದೇನ್ ಪ್ರಾಬ್ಲಮ್ ಇದೆ ಅದನ್ನ ನಮ್ಗೆ ಹೇಳ್ಕೊಂಡು ನಮ್.
ಚಾಲವರ GS complaint ಮಾಡಿ 2 ವರ್ಷ ಆಯ್ತು ಸರ್. 3 ವಿಲೇಜ್ಗೆ 3 GS ಅನ್ನ ಓಪನ್ ಮಾಡಿ ಆನ್ ಮಾಡೋ ಸಿಸ್ಟಮ್ ಇಡಿ ಸರ್ ಅಂತ ನಾನು 2 ವರ್ಷದಿಂದ, ಈಗ 2.5 3 ವರ್ಷ ಆಗಕ್ಕಾಯ್ತು ಕೇಳ್ತಾ ಇದ್ದೀನಿ. ಇರೋದನ್ನು ಡೈರೆಕ್ಟ್ ಮಾಡ್ಬಿಟ್ಟು ಬಿಡ್ತೀರಾ? ಯಾಕೆಂತ ಹೇಳಿದ್ರೆ ಯಾವುದು ಫಾಲ್ಟ್ ಹುಡ್ಕಕ್ ಕಷ್ಟ, ಫಾಲ್ಟ್ ಹುಡ್ಕಕ್ ಈಸಿ ಅದು ಇದ್ರೆ.
ಇಲ್ಲ, ಈಸಿ ಓಪನ್ ಮಾಡಕ್ ಇದ್ರೆ ಈಸಿ, ರೆಡಿ ಮಾಡ್ಬೇಕಲ್ಲ.
ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ, CP ತೋಟದಲ್ಲಿ ಮರ ಬಿದ್ದಿದ್ದಕ್ಕೆ ನಾವೆಲ್ಲ ಯಾಕೆ ಸರ್ ಕತ್ಲಲ್ಲಿ ಮಲಗಬೇಕು 9 ಗಂಟೆ?
ಬಿಲ್ಡಿಂಗ್ ಕಟ್ಟಲಿಕ್ಕೆ ಸ್ಯಾಂಕ್ಷನ್ ಆಗಿದೆ. ಅದು ಈಗ ಆಲ್ರೆಡಿ ಅಂಗನವಾಡಿ ಬಿಲ್ಡಿಂಗ್ ನಡೀತಾ ಇದೆ ಅಲ್ವಾ, ಅದೇ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಅಲ್ಲಿ ಬಿಲ್ಡಿಂಗ್ ಮಾಡುವಂಥದ್ದು.
ಮಾಡಿ ಸಂತೋಷ.
ನಮ್ಮ ಪಂಚಾಯತಿಗೆ ಬಂದಿದೆ. ನಮ್ಮ ಡಿಪಾರ್ಟ್ಮೆಂಟ್ ಇಂದ 15 ಲಕ್ಷ ರೂಪಾಯಿ ಆಲ್ರೆಡಿ ಕೊಟ್ಟಿದೆ, ಅಂದ್ರೆ ಚೆಕ್ ಕಳಿಸಿದ್ದೀವಿ ನಿಮಗೆ.
ಅಲ್ಲ, ನಾವು ಒಂದೇ ಹೇಳ್ಬಿಡ್ತೀವಿ, ನಿಮ್ಮ ದೊಡ್ಡದ ಪ್ರಶ್ನೆ ಅಲ್ಲ, ಒಂದೇ ಹೇಳ್ತೀನಿ.
ಹಾ ಹಾ ಸರ್, 5.
ಚೇಲವಾರದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೇಳೋದೇನಂತಾರೆ, RTA rules ಅಲ್ಲಿ ಕೇಳ್ತಾರೆ.
ಹಾ ಸರ್.
ಈಗಲೂ ಆ ಬಿಲ್ಡಿಂಗ್ ಫೋಟೋ ತೆಗೆದಿಟ್ಟಿದ್ದಾರೆ, ಬಿಲ್ಡಿಂಗ್ ಏನಿಲ್ಲ ಅಂತ ನಾನು ನೋಡಿದ್ದೀನಿ, ಯಾರ ಕೈಲೂ ಉಂಟು. ಒಡೆದ ಮೇಲೆ ಏನಾದ್ರೂ ಅದಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಪಂಚಾಯತಿ ಜವಾಬ್ದಾರಲ್ಲ.
ಅಂದ್ರೆ ಹೆಚ್ಚು ಕಮ್ಮಿ ಅಂದ್ರೆ
ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಇಲ್ಲಿ ಬೇಕಾಗಿರ್ತಕ್ಕಂಥ ಮಷಿನ್ಸ್ ಇದು weed cutters, chainsaw, pepper deconing machines ಅದನ್ನೆಲ್ಲ ಕೊಡ್ತಾ ಇದೀವಿ. ಒಯ್ದಿದ್ದಾರೆ ತುಂಬಾ ಜನ, ಇಲ್ಲಿ ಕನ್ನಡದಿಂದ ಒಯ್ದಿದ್ದಾರೆ. ಇಲ್ಲಿ ಕೆಲವರ ಎಲ್ಲ ಇಲ್ಲಿಂದ ಒಯ್ದಿದ್ದಾರೆ. ಇನ್ನೂ ಇದೆ ಅದಕ್ಕೆ. ಅದು 50% ಸಬ್ಸಿಡಿ ಸಿಗುತ್ತೆ ನಿಮಗೆ.
ಡೈಲಿ ಒಂದು ಮೂರು ಗ್ರಾಮ ಸಭೆಯಲ್ಲಿ ಮಾತಾಡ್ತಾ ಇದ್ರು, ನಮ್ಮಲ್ಲಿ ವೋಲ್ಟೇಜ್ ಇಲ್ಲ, ನಮ್ಮಲ್ಲಿ ಲೈನಿಂಗ್ ಕೆಳಗೆ ಹೋಗಿದೆ, ಪ್ರತಿ ಜೆ ಅವರು ಹೇಳಿದ್ದಾರೆ.
ಸರ್, ಈ ಸರಿ ಆನೆ ಕಾರಿಡಾರ್ ಕಂಬ ಬರ್ತದ?
ಆಗಿಲ್ಲ.
ಬಂದ್ರೆ ಕರೆಕ್ಟಾಗಿ ಪಾಲಾಕಿ ಕೊಡಿ ಕಂಬ. ನೀವು ಅಲರ್ಟ್ ಮಾಡೋದಲ್ಲ, ನಾವು ಕೇಳ್ತೀವಿ.